ಸರ್, ಮೂರು ಕ್ಷೇತ್ರದಲ್ಲೂ ಕಾಂಗ್ರೆಸ್ ಜಯಭೇರಿ ಬಾರಿಸಿದೆ.
ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತೇನು ಮಾಡವ್ರೆ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಮುಖ್ಯಮಂತ್ರಿಯವರು ಮತ್ತು ನಮ್ಮ ಡಿ ಕೆ ಸಾಹೇಬರು ಅವರ ಅಧ್ಯಕ್ಷದಲ್ಲಿ ಇವತ್ತು ಮೂರು ಗೆಲ್ಲು ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾಂಗ್ರೆಸ್ ಪಕ್ಷ ಎಷ್ಟು ಕೆಲಸ ಮಾಡವ್ರೆ ಏನು ಅಂತ ಹೇಳ್ಬಿಟ್ಟು ಈ ಜನಗಳಿಗೆ ಗೊತ್ತಿದೆ. ಆ ಪ್ರೀತಿ ವಿಶ್ವಾಸ ನಾವು ಉಳಿಸ್ಕೊಂಡಿದ್ದೀವಿ. ಐದು ಗ್ಯಾರಂಟಿ ನಾವೇನು ಮಾಡಿದ್ದೀವಿ, ಆ ಐದು ಗ್ಯಾರಂಟಿಯಲ್ಲಿ ನಮಗೆ ಜನಗಳ ಸಹಕಾರ ಸಿಕ್ಕಿದೆ. ಮತ್ತು ನಮ್ಮ ಮುಖ್ಯಮಂತ್ರಿಯವರು ಏನು ಕೆಲಸ ಮಾಡವ್ರೆ, ನಮ್ಮ ಡಿ ಕೆ ಸಾಹೇಬರು ಅವರು ಪ್ರೆಸಿಡೆಂಟ್ ಆಗಿಬಿಟ್ಮೇಲೆ ಯಾವ ಥರ ಜನಗಳಿಗೆ ತಗೊಂಡು ಕಾರ್ಯಕರ್ತರು ತಗೊಂಡು ನಡೆದವ್ರೆ, ಆ ವಿಶ್ವಾಸದಲ್ಲಿ ನಮ್ಮ ಜನ ಓಟು ಇವತ್ತು ಕೊಟ್ಟು ಮೂರು ಸೀಟು ನಾವು ಗೆದ್ದಿದ್ದೀವಿ. ಇನ್ನೊಂದು ಏನಂತ ಅಂದರೆ ಬಿ ಜೆ ಪಿಯವ್ರು ಬೇಕಾಷ್ಟು ಅಪರಾಧ ಹಾಕಿದ್ರು ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ. ಆದರೆ ಜನ ಇವ್ರ ಮಾತು ಕೇಳಿಲ್ಲ. ವಕ್ಫ್ ಬೋರ್ಡ್ ವಿಷಯ ಇರಲಿ, ಬೇಕಾ ಬೇಕಂತ ವಕ್ಫ್ ಬೋರ್ಡ್ ವಿಷಯ ಎತ್ತಿದವ್ರು ಇವರು. ಏನಂತ ಹೇಳಿದ್ರೆ ಬ್ಯಾರವ್ರ ಜಮೀನ ನಾವು ಹೊಡ್ಕೋತಾ ಇದ್ದೀವಿ, ಕಾಂಗ್ರೆಸ್ ಪಕ್ಷವ್ರು ಎತ್ಕೊಡ್ತಾವ್ರೆ ಅಂತ ಹೇಳ್ಬಿಟ್ಟು ಇವರೇ ಮಾಡಿ ಇವರೇ ಎಲ್ಲ ಆಟ ಆಡಿಸ್ತಾ ಇರೋದು. ಈ ಆಟಗಳಿಗೆ ಜನಗಳಿಗೆ ಗೊತ್ತಿದೆ ಇವ್ರು ಯಾವ ಥರ J D S B J P ಬುದ್ಧಿ ಏನಿದೆ ಅಂತ ಹೇಳ್ಬಿಟ್ಟು ಇವತ್ತು ಜನ ಅವ್ರಿಗೆ ತೋರಿಸವ್ರೆ. ತುಂಬ ಖುಷಿಯಾಗಿದೆ. ನಮ್ಮ ತನ್ವೀರ್ ಸೇಠ್ ಅವರು ಮೂರು ಸತಿ ಚನ್ನಪಟ್ಟಣಕ್ಕೆ ಹೋಗಿ ಹ್ಯಾಂಡ್ ಬಿಲ್ ಮಾಡಿ ಮನೆ ಮನೆ ಹೋಗಿ ಮತನ ಕೇಳಿದ್ದೀವಿ ನಾವು. ಆ ಮತ ಕೇಳಿದ್ದಕ್ಕೆ ಯಾರ್ಯಾರೋ ನಮ್ಮ ಪಕ್ಷದವ್ರು ಸ್ವಲ್ಪ ಹೋಗಿ ಜೆ ಡಿ ಎಸ್ ಕೆಲಸ ಮಾಡಿದರು. ಅಂಥ ಜಾಗದಲ್ಲಿ ಹೋಗಿ ಡಿ ನಮ್ಮ ಶ್ರೀಮಾನ್ ತನ್ವೀರ್ ಸೇಠ್ ಅವ್ರು ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡು ಅವ್ರಿಗೆ ಆ ಥರ ಎಲ್ಲ ಕೋಪ ಮಾಡ್ಕೊಬೇಡಿ, ಬನ್ನಿ ಕಾಂಗ್ರೆಸ್ ಪಕ್ಷದಲ್ಲಿ ನಿಮಗೆ ಒಳ್ಳೇದಾಗತ್ತೆ, ಯಾರ್ಯಾರೋ ಇಲ್ದಿರೋದೆಲ್ಲ ಹೇಳ್ತಾರೆ, ಅವ್ರು ಏನು ಮಾಡವ್ರೆ ಕುಮಾರಸ್ವಾಮಿ ಅವರು ಅಂತ ಗೊತ್ತಿದೆ ನಿಮಗೆ, ಮುಸಲ್ಮಾನ್ ಓಟ್ ಬೇಡ ಅಂತ ಹೇಳಿರೋದು ನಿಮಗೆಲ್ಲ ಗೊತ್ತಿದೆ. ಅಂಥ ವ್ಯಕ್ತಿಗೆ ನಾವು ಹೋಗಿ ಕೆಲಸ ಮಾಡಿದೆ ನಾಳೆ ದಿನ ನಮ್ಮ ಪಕ್ಷಕ್ಕೂ ಅವಮಾನ ಮತ್ತು ನಮ್ಮ ಮುಸ್ಲಿಮ್ಸ್ ಅವ್ರಿಗೂ ಒಂದು ವಿರೋಧ ಮಾಡಿರೋರ್ಗೆ ಸಪ್ ಸಪೋರ್ಟ್ ಮಾಡಿದ್ರು ಬಿ ಜೆ ಪಿಯವರು ಅಂತ ಹೇಳ್ಬಿಟ್ಟು ಕೆಟ್ಟ ಹೆಸರು ಆಗುತ್ತೆ. ಆ ವಿಷಯದಲ್ಲಿ ಹೋಗಬೇಡಿ ಅಂತ ಹೇಳ್ಬಿಟ್ಟು ಜನಗಳಿಗೆ, ನಮ್ಮವ್ರಿಗೆ, ಮುಸ್ಲಿಮ್ಸ್ ಅವ್ರಿಗೆ ಹೋಗಿ ಸಮಾಧಾನ ಮಾಡಿ ತೀರಾ ಅವ್ರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಕರ್ಕೊಬಂದು ಒಂದು ಒಳ್ಳೆ ಇದರಲ್ಲಿ ನಮಗೆ ವೋಟ್ ಸಿಕ್ಕಿದೆ. ಚನ್ನಪಟ್ಟಣದಲ್ಲಿ ಸಿಟಿಯಲ್ಲಿ ಎಷ್ಟು ಓಟ್ ಸಿಕ್ಕಿದೆ, ಎಷ್ಟು ಮುಸ್ಲಿಮ್ಸವ್ರು ಓಟ್ ಹಾಕೋರು ಅಂತ ಹೇಳ್ಬಿಟ್ಟು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಗೊತ್ತಿದೆ. ಯಾವತ್ತೂ ಕಾಂಗ್ರೆಸ್ ಪಕ್ಷಕ್ಕೆ ಈ ಮುಸ್ಲಿಮ್ಸವ್ರು ಯಾವತ್ತೂ ಬಿಡಲ್ಲ. ಮತ್ತು ನಮ್ಮ ಕಾರ್ಯಕರ್ತರು ಬೇಕಾಷ್ಟು ಕೆಲಸ ಮಾಡೋರೆ, ಊರೂರಲ್ಲಿ ಎಲ್ಲ ತುಂಬ ಕಷ್ಟ ಬಿದ್ದು ಕೆಲಸ ಮಾಡಿ ಇವತ್ತು ಮೂರು ಸೀಟು ನಮ್ಗೆ ಬಂದಿದೆ ಅಂದರೆ ನಮಗೆ ತುಂಬ ಖುಷಿಯಾಗಿದೆ. ಇದಕ್ಕೆ ಫಸ್ಟು ನಮ್ಮ ಡಿ ಕೆ ಸಾಹೇಬರು ಮತ್ತು ನಮ್ಮ ಮುಖ್ಯಮಂತ್ರಿಯವರು ಒಳ್ಳೆ ಮೂರು ಜನಕ್ಕೆ ಇಂಥವ್ರು ಕೊಡಬೇಕು ಅಂತ ಹೇಳ್ಬಿಟ್ಟು ಅವ್ರದ್ದು ಏನು ಯೋಚನೆ ಮಾಡಿಬಿಟ್ಟು ಕೊಟ್ರಿ, ಆ ಯೋಚನೆನ ಅವ್ರಿಗೆ ಫಲ ಸಿಕ್ಕಿದೆ.
ಎರಡು ಮಾಜಿ ಸಿ ಎಂಗಳು ಮಕ್ಕಳು ಕೂಡ ಸೋತಿದ್ದಾರೆ ಸರ್.
ನೋಡಿ, ಮಾಜಿ ಸಿ ಎಮ್ ಅಂತ ಹೇಳಿದ್ರೆ ಮಾಜಿ ಸಿ ಎಮ್ ಅವ್ರು ಏನು ಮಾಡೋರು ಅಂತ ಹೇಳ್ಬಿಟ್ಟು ಜನಗಳಿಗೆ ಗೊತ್ತಿದೆ. ಇವತ್ತು ಅಲ್ಲಿ ನನ್ನ ಚನ್ನಪಟ್ಟಣದಲ್ಲಿ ಕ್ಯಾನ್ವಾಸ್ಗೆ ಹೋಗೋ ಟೈಮಲ್ಲಿ ಮಳೆ ಬಂದ್ಬಿಡ್ತು, ರಾತ್ರಿ ಏಳು ಗಂಟೆ ಆಗಿತ್ತು, ಅಲ್ಲಿ ಲೈಟೇ ಇಲ್ಲ. ಅಲ್ಲಿ ಕುಮಾರಸ್ವಾಮಿ ಅವರು ಎಷ್ಟು ನೀಟಾಗಿ ಕೆಲಸ ಮಾಡೋರು ಅಂತ ಹೇಳ್ಬಿಟ್ಟು ಗೊತ್ತಿದೆ. ಅವರು ಈ ಸ್ಥಾನ ತಗೊಂಡ್ರು, ಗೆದ್ದರು, ಆರಾಮಾಗಿ ಅವರು ಸೆಂಟ್ರ್ ಸುತ್ತಾಡ್ಕೊಂಡಿದ್ದಾರೆ. ಅವ್ರು ಕುಮಾರಸ್ವಾಮಿ ಅವರು ಏನೂ ಮಾಡಿಲ್ಲ, ಮಾಡೋಕ್ಕೂ ಇಲ್ಲ ಬಿಡಿ. ಅವ್ರು ಬರೀ ಅವರೇ ಗೆಲ್ಲಬೇಕು, ಅವ್ರ ಫ್ಯಾಮ್ಲಿಯಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಅವರು ಯೋಚನೆ ಮಾಡೋದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲೋ ಒಂದು ಕಡೆ ಅನ್ಕಿಡ್ತೀನಿ.
ಎಲ್ಲ ಕುಟುಂಬ ರಾಜಕಾರಣಕ್ಕೆ ಫುಲ್ ಸ್ಟಾಪ್ ಹಾಕಿದ್ದಾರೆ ಅಂತ.
ಹಂಡ್ರೆಡ್ ಪರ್ಸೆಂಟು ಡೌಟೇ ಇಲ್ಲ. ಯಾಕಂತಾರೆ ಅವ್ರ ಫ್ಯಾಮ್ಲಿಯಲ್ಲಿ ಗೆಲ್ಲಬೇಕು, ಅವರೇ ಇರಬೇಕು ಅಂತ ಹೇಳಿದ್ರೆ ಕಾರ್ಯಕರ್ತರು ಎಲ್ಲೋಗ್ಬೇಕು ಸ್ವಾಮಿ? ಕಾರ್ಯಕರ್ತರ ಬಗ್ಗೆ ಏನು ಯೋಚನೆ ಮಾಡಿದ್ದೀರಾ? ಅದಕ್ಕೆ ನಿಮ್ಮ ಪಕ್ಷಕ್ಕೆ ಯಾರು ಒಳ್ಳೆಯವರು ಅಂತ ಹೇಳ್ತಾ ಇಲ್ಲ. ನಿಮ್ಮ ಪಕ್ಷದಲ್ಲಿ ಎಲ್ಲ ಬರೀ ನಿಮ್ಮ ಫ್ಯಾಮ್ಲಿನೇ ಗೆಲ್ಲಬೇಕು, ನಿಮ್ಮ ಫ್ಯಾಮ್ಲಿಯವರೇ ಒಳ್ಳೇದಾಗಬೇಕು ಅಂತ ಹೇಳಿದ್ದಕ್ಕೆ ಇವತ್ತು ಅವ್ರಿಗೆ ಜನ ತೋರಿಸವ್ರೆ, ಅದನ್ನು ಫಲ ಕೊಟ್ಟವ್ರೆ ಜನ ಕರೆಕ್ಟಾಗಿ. ಏನು ಮಾಡಿದ್ರು ಏನು ಮಾಡೋಕ್ಕಾಗಲ್ಲ. ಇನ್ನೂ ಇಪ್ಪತ್ತ ಎಂಟಲ್ಲಿ ಎಲೆಕ್ಷನ್ ಆದರೆ ನಾವೇ ಬರ್ತೀವಿ, ನಮ್ಮ ಪಕ್ಷನೇ ಬರ್ತದೆ. ಜನಗಳಿಗೆ ಇವತ್ತು ಏನು ಅನುಕೂಲ ಇದೆ ಐದು ಗ್ಯಾರಂಟಿಯಲ್ಲಿ ತುಂಬ ಖುಷಿಯಾಗಿದ್ದಾರೆ. ಇದು ನಿಮಗೆ ತೋರಿಸವ್ರೆ. ಪದೇ ಪದೇ ಐದು ಗ್ಯಾರಂಟಿ ಬಗ್ಗೆ ತಾವು ಮಾತಾಡಬೇಡಿ. ನಾವು ಐದು ಗ್ಯಾರಂಟಿ ಏನು ಕೊಟ್ಟಿದ್ದೀವಿ ಆ ಅವ್ರಿಗೆ ಸಿಗಬೇಕು, ಅವ್ರು ಕೊಡ್ತಾಯಿದ್ದೀವಿ ಅಷ್ಟೇ.
ಮುಂಬರುವ ಚುನಾವಣೆಗಳಿಗೆ ಗ್ರಾಮ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತಿ, ನಗರ ಪಾಲಿಕೆ ಚುನಾವಣೆಗಳಿಗೆ ಗ್ಯಾರಂಟಿ ವರ್ಕೌಟ್ ಆಗುತ್ತೆ ಅಂತ ಹೇಳ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಜನ ತಿನ್ನೋರು ಯಾರು ಮೋಸ ಮಾಡಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ನಮ್ಮ ಸಿ ಎಮ್ ಸಾಹೇಬರು ಏನು ಮಾಡೋರೆ ಅಂತ ಹೇಳ್ಬಿಟ್ಟು ಜನಗಳಿಗೆ ಗೊತ್ತಿದೆ. ನಮ್ಮ ಡಿ ಕೆ ಸಾಹೇಬರು ಅವರಿಬ್ಬರು ಕುತ್ಕೊಂಡು ಆ ಟೈಮಲ್ಲಿ ಗ್ಯಾರಂಟಿ ಕೊಟ್ರಲ್ಲ, ಆವಾಗಲೇ ಜನಗಳಿಗೆ ಗೊತ್ತಾಯಿತು ಇವ್ರು ಮಾಡಲೇ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇವತ್ತು ಒಳ್ಳೆ ಕೆಲಸ ನಡೀತಾ ಐತೆ, ಜನಗಳಿಗೆ ಅನುಕೂಲ ಆಗಿದೆ ಐದು ಗ್ಯಾರಂಟಿಯಲ್ಲಿ. ಪಾಪ ಎಷ್ಟೋ ಗ್ಯಾಸ್ಗೆ ಇವಾಗ ಒಂದು ಒಂದು ಸಾವಿರದ ನೂರು ರೂಪಾಯಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದು ಅದರಲ್ಲಿ ಎರಡು ಸಾವಿರ ಬಂದ ತಕ್ಷಣ ಅವ್ರು ಗ್ಯಾಸ್ ತೊಗೋತಾರೆ. ಅವ್ರ ಮನೇಲಿ ಅವ್ರ ಯಜಮಾನ್ರು ಕೊಟ್ಟಿಲ್ಲ ಅಂದರೆ ಪಾಪ ಹೆಣ್ಮಕ್ಳು ತಗೋತಾವ್ರೆ, ಹೆಂಗಸ್ರು ಎಲ್ಲ ತಗೊಂಡು ಖುಷಿಯಾಗಿದ್ದಾರೆ. ನಾವೆಲ್ಲ ಕೇಳ್ತೀವಲ್ಲ, ನಾವು ಮನೆ ಮನೆಗೆ ಹೋಗಿ ಓಟ್ ಕೇಳೋ ಟೈಮಲ್ಲಿ ಹೇಳ್ದು, ಹೋಗ್ರಪ್ಪ ಏನಿಲ್ಲ ನಮ್ಮ ಕಾಂಗ್ರೆಸ್ಗೆ ಹಾಕೋದು, ಇವತ್ತು ನಿಮ್ಮ ತಿಂತಾ ಇದ್ದೀವಿ ಅನ್ನ ಎಲ್ಲ, ನಿಮ್ಮ ಬುಟ್ಟಿ ನಾವು ಯಾರು ಓಟ್ ಹಾಕಲ್ಲ ಅಂತ. ಅದು ಜನಗಳಲ್ಲಿ ಬಂದಿದೆ. ಮುಂದೆ ಇದೇ ಥರ ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲಿ ಬಂದರೂ ಇಂಡಿಯಾದಲ್ಲಿ ಇದೇ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ನಂಬಿಕೆ ಇದೆ ಜನಗಳಿಗೆ.
Thanks.
Thank you.